ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಎರಡನೇ ಹಂತವನ್ನು ಈಗ ಬಿಡುಗಡೆ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರವರೆಗೂ ಈ ಯೋಜನೆಯನ್ನು ವಿಸ್ತರಿಸಲಾಗಿದೆ. ಈ ಯೋಜನೆಯ ಮುಖಾಂತರ ಎರಡೂವರೆ ಲಕ್ಷದಿಂದ ಮೂರು ಲಕ್ಷದವರೆಗೆ ಆರ್ಥಿಕ ನೆರವನ್ನು ಪಡೆದುಕೊಳ್ಳಬಹುದು. ಮಧ್ಯಮ ವರ್ಗದವರು, ಆರ್ಥಿಕವಾಗಿ ಹಿಂದುಳಿದ ವರ್ಗದವರು ಈ ಯೋಜನೆಯ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು. ಹಾಗಾದ್ರೆ ಇದು ಯಾರಿಗೆ ಸಿಗುತ್ತೆ, ಈ ಯೋಜನೆಯ ಡೀಟೇಲ್ಸ್ ಏನು, ಹಾಗೆ ಈ ಯೋಜನೆಗೆ ಅಪ್ಲೈ ಮಾಡೋದು ಹೇಗೆ ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ ಅನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೊಂದು ಲೈಕ್ ಮಾಡಿ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಟೂ ಪಾಯಿಂಟ್ ಓ ಅಂತ ಸರ್ಚ್ ಮಾಡಿ ಫಸ್ಟ್ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಡೀಟೇಲ್ಡ್ ಇನ್ಸ್ಟ್ರಕ್ಷನ್ಸ್ನ ಲಿಸ್ಟ್ ಮಾಡಿದ್ದಾರೆ. ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆ urban two point O scheme ಮುಖಾಂತರ ವಿವಿಧ ರೀತಿಯ ಸ್ಕೀಮ್ಸನ್ನು ಪ್ರಯೋಜನಕ್ಕೆ ತರಲಾಗಿದೆ. ಅದರಲ್ಲಿ ಮೊದಲನೆಯದು beneficiary led construction B L C. ಈ ಬಿ ಎಲ್ ಸಿ ಸ್ಕೀಮ್ ಮುಖಾಂತರ ಆ ವಾರ್ಷಿಕ ಆದಾಯ ಮೂರು ಲಕ್ಷ ಇರುವವರು ಎರಡು ಪಾಯಿಂಟ್ ಐದು ಲಕ್ಷದವರೆಗೂ ಈ ಫೈನಾನ್ಷಿಯಲ್ ಅಸಿಸ್ಟೆನ್ಸನ್ನು ಪಡ್ಕೊಳ್ಬಹುದು. ಈ ಸ್ಕೀಮ್ಗೆ ಅಪ್ಲೈ ಮಾಡಬೇಕಾದ್ರೆ ಫಾರ್ಟಿ ಫೈವ್ ಸ್ಕ್ವೇರ್ ಮೀಟರ್ ಅಷ್ಟು ಓನ್ ಲ್ಯಾಂಡ್ ಇರಬೇಕಾಗುತ್ತೆ. ಹಾಗೆಯೇ ಎರಡನೇದಾಗಿ affordable housing in partnership A H P ಅಂತ. ಅಫೋರ್ಡಬಲ್ ಹೌಸಿಂಗ್ ಇನ್ ಪಾರ್ಟ್ನರ್ಶಿಪ್ ಸ್ಕೀಮ್ನ ಬೆನಿಫಿಟ್ನ ಪಡ್ಕೊಳ್ಬೇಕಾದ್ರೆ ವಾರ್ಷಿಕ ಆದಾಯ ಮೂರು ಲಕ್ಷದ ಒಳಗೆ ಇರಬೇಕಾಗತ್ತೆ. ಹಾಗೆಯೇ ಈ ಸ್ಕೀಮ್ನ ಮುಖಾಂತರ ಎರಡೂವರೆ ಲಕ್ಷದವರೆಗೂ ಫೈನಾನ್ಷಿಯಲ್ ಅಸಿಸ್ಟೆನ್ಸನ್ನು ಪಡ್ಕೊಳ್ಬಹುದಾಗಿದೆ. ಈ ಯೋಜನೆಯ ಮುಖಾಂತರ ಫ್ಲ್ಯಾಟನ್ನು ಖರೀದಿ ಮಾಡೋದಕ್ಕೆ ಸಬ್ಸಿಡಿಯನ್ನು ಪಡೆದುಕೊಳ್ಳಬಹುದು. ಮೂರನೇದಾಗಿ affordable renting house A R H. ಈ ಯೋಜನೆಯ ಮುಖಾಂತರ ನೀವು ಯಾವುದೇ ಸಬ್ಸಿಡಿ ಅಂದರೆ ಮನೆ ಕಟ್ಟೋದಕ್ಕಾಗಲಿ ಅಥವಾ ಖರೀದಿ ಮಾಡೋದಕ್ಕಾಗಲಿ ಸಬ್ಸಿಡಿಯನ್ನು ಪಡೆದುಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಅಲ್ಪಾವಧಿಗೆ ಅಫೋರ್ಡಬಲ್ ಹೌಸಿಂಗ್ ಪಡೆಯಲು ನೆರವು ಸಿಗುತ್ತೆ. ಇದರಲ್ಲಿ ನಗರ ಪ್ರದೇಶಗಳಿಗೆ ವಲಸೆ ಬಂದವರು, ಕಾರ್ಖಾನೆಗಳಿಗೆ ಇಲ್ಲಿ ಕೆಲಸಕ್ಕೆ ಹೋಗೋರು, ಹಾಗೆಯೇ ಆರ್ಥಿಕವಾಗಿ ಹಿಂದುಳಿದವರಂಥವರು ಸರ್ಕಾರವೇ ನಿರ್ಮಾಣ ಮಾಡಿರುವಂತಹ ಮನೆಗಳಲ್ಲಿ ಸಬ್ಸಿಡಿ ಬೆಲೆಯಲ್ಲಿ ರೆಂಟ್ಗೆ ಪಡೆದುಕೊಳ್ಳಬಹುದು. ಇನ್ನು ಕೊನೆಯದಾಗಿ interest subsidy scheme I S S S. ಈ ಸ್ಕೀಮ್ನ ಮುಖಾಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆ ಸೆಪ್ಟೆಂಬರ್ನಿಂದ ಡಿಸ್ಪರ್ಸ್ ಆಗಿರುವಂತಹ ಹೋಮ್ ಲೋನ್ಸ್ನ ಇಂಟ್ರೆಸ್ಟ್ ಸಬ್ಸಿಡಿಯನ್ನು ಪಡೆದುಕೊಳ್ಬೋದಾಗಿದೆ. ಅದರಲ್ಲಿ ಕ್ರಮವಾಗಿ E W S, L I G, M I G ಕೆಟಗರಿಯ ವಾರ್ಷಿಕ ಆದಾಯ ಮೂರು ಲಕ್ಷ, ಆರು ಲಕ್ಷ, ಒಂಬತ್ತು ಲಕ್ಷದವರೆಗೂ ಈ ಸಬ್ಸಿಡಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಮನೆ ನಿರ್ಮಾಣ, ಮನೆ ಖರೀದಿ, ಮನೆ ಮರು ಖರೀದಿ ಈ ರೀತಿಯ ಎಲ್ಲ ರೀತಿಯ ಸಬ್ಸಿಡಿಗೂ ಇದು ಅರ್ಹವಾಗಿರುತ್ತದೆ. ಈ ಇನ್ಸ್ಟ್ರಕ್ಷನ್ಸ್ನ ಕ್ಲಿಯರಾಗಿ ಓದಿದಾದಮೇಲೆ ಕ್ಲಿಕ್ ಆನ್ ಪ್ರೊಸೀಡ್ ಮಾಡಿ. ಆಗ ನಿಮಗೆ ನೆಕ್ಸ್ಟ್ ಪೇಜ್ನಲ್ಲಿ ಡಾಕ್ಯುಮೆಂಟ್ಸ್ ರಿಕ್ವೈರ್ಡ್ ಶೀಟ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಈ ಅಪ್ಲಿಕೇಶನ್ ಹಾಕಬೇಕಾದ್ರೆ ಯಾವ್ಯಾವ ಡಾಕ್ಯುಮೆಂಟ್ಸು ಬೇಕಾಗುತ್ತೆ, ಆ ಡಾಕ್ಯುಮೆಂಟ್ಸ್ ಯಾವ್ಯಾವು ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿರುತ್ತೆ. ಮೊದಲನೇದಾಗಿ ಅಪ್ಲಿಕೇಶನ್ ಹಾಕ್ತಾ ಇರೋವಂಥ ಪರ್ಸನ್ದು ಆಧಾರ್ ಡೀಟೇಲ್ಸ್ ಇರಬೇಕಾಗುತ್ತೆ. ಆಧಾರ್ ನಂಬರು, ಅವ್ರ ಆಧಾರಲ್ಲಿರುವಂಥ name, date of birth complete details ಇರಬೇಕು. ಹಾಗೆಯೇ Aadhaar details of family members ಅಂದರೆ ಅವರ ಪರ್ಸನ್ ಯಾರು ಅಪ್ಲಿಕೇಶನ್ ಹಾಕ್ತಾ ಇರ್ತಾರೋ ಅವ್ರ ಫ್ಯಾಮಿಲಿ ಮೆಂಬರ್ ಡೀಟೇಲ್ಸು ಸಹ ಇರಬೇಕಾಗತ್ತೆ. ನಂತರ ಅವರ active bank account details, account number, bank name, ಯಾವ ಬ್ರ್ಯಾಂಚ್ ಅಂತ, I F S C code, ಈ ಕಂಪ್ಲೀಟ್ ಡೀಟೇಲ್ಸು, ಅದು ಆಧಾರ್ಗೆ ಲಿಂಕ್ ಆಗಿರುವಂತಹ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಇರಬೇಕಾಗತ್ತೆ. ಹಾಗೆಯೇ ಇದು ಸಬ್ಸಿಡಿ ಕೊಡ್ತಾ ಇರೋದು ಮಧ್ಯಮ ವರ್ಗದವ್ರಿಗಾಗಿರೋದ್ರಿಂದ ಇನ್ಕಮ್ ಪ್ರೂಫ್ ಸಹ ಕೇಳ್ತಾರೆ. ನೀವು ಇನ್ಕಮ್ ಎಷ್ಟಿದೆ ಅಂತ ತೋರಿಸ್ತಾ ಇರ್ತೀರೋ ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಇನ್ಕಮ್ ಪ್ರೂಫನ್ನು ಸಬ್ಮಿಟ್ ಮಾಡಬೇಕಾಗತ್ತೆ. ಹಾಗೆಯೇ ನೀವೇನಾದರೂ ಬಿ ಎಲ್ ಸಿ ಸ್ಕೀಮ್ ಮುಖಾಂತರ ಸಬ್ಸಿಡಿಯನ್ನು ಪಡ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದರೆ ಲ್ಯಾಂಡ್ ಡಾಕ್ಯುಮೆಂಟ್ ಸಹ ಇರಬೇಕಾಗುತ್ತೆ. ಅಂದರೆ ಫಾರ್ಟಿ ಸ್ಕ್ವೇರ್ ಮೀಟರ್ಸ್ ಏನು ಲ್ಯಾಂಡು ಬೇಕಾಗುತ್ತೆ ಮನೆ ಕನ್ಸ್ಟ್ರಕ್ಷನ್ಗೆ ಈ ಸ್ಕೀಮ್ ಮುಖಾಂತರ, ಅಷ್ಟು ಲ್ಯಾಂಡ್ ಡೀಟೇಲ್ಸು ನಿಮಗೆ ಬೇಕಾಗುತ್ತೆ. ಈ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿಕೊಂಡು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ನಲ್ಲಿ ಎಲಿಜಿಬಿಲಿಟಿ ಚೆಕ್ ಇರುತ್ತೆ. ಸೊ ನೀವು ಫಸ್ಟು ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ನೆಕ್ಸ್ಟು ನಿಮ್ಮ ಹೌಸ್ ಹೋಲ್ಡ್ ಇನ್ಕಮ್ ಎಷ್ಟಿರುತ್ತೆ, ಅಂದರೆ ನಿಮ್ಮ ಇನ್ಕಮ್ ಸರ್ಟಿಫಿಕೇಟಲ್ಲಿ ಎಷ್ಟು ಇನ್ಕಮ್ ಇದೆ ಆ ಇನ್ಕಮ್ನ ಎಂಟರ್ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ನಿಮ್ಮ ಇನ್ಕಮ್ ಸರ್ಟಿಫಿಕೇಟಲ್ಲಿ ಒಂದು ಒಂದು ಲಕ್ಷ ಇರುತ್ತೆ ಅಥವಾ ಹತ್ತು ಸಾವಿರ ಇರುತ್ತೆ. ಸೊ ಆ ಡೀಟೇಲ್ಸನ್ನು ಎಂಟರ್ ಮಾಡಿ. ನೆಕ್ಸ್ಟ್ ನೀವು ಆಗಲೇ ನೋಡಿದಂತಹ ಎಲಿಜಿಬಿಲಿಟಿ ಸ್ಕೀಮ್ಸ್, ಯಾವ ಸ್ಕೀಮ್ಗೆ ನೀವು ಅಪ್ಲೈ ಮಾಡ್ತಾ ಇರ್ತೀರೋ ಆ ಸ್ಕೀಮ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಬಿ ಎಲ್ ಸಿನ, ಎ ಎಚ್ ಪಿನ ಅಥವಾ I S S, so ಯಾವ ಸ್ಕೀಮ್ ಅಂತ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟು ನೀವೇನಾದರೂ ಪಕ್ಕ ಹೌಸ್ ಏನಾದರೂ ಓನ್ ಮಾಡ್ತಿದ್ದೀರಾ ಅಂತ ಕೇಳ್ತಿದ್ರೆ ಸೊ ನೋ ಕೊಡಿ. ಲಾಸ್ಟಲ್ಲಿ ನೀವೇನಾದರೂ ಹೌಸಿಂಗ್ ಬೆನಿಫಿಟ್ಸ್ ಯಾವುದಾದ್ರೂ ಕರ್ನಾಟಕ ಅಥವಾ ಸ್ಟೇಟ್ ಗೌರ್ಮೆಂಟ್ ಆಗಲಿ ಸೆಂಟ್ರಲ್ ಗೌರ್ಮೆಂಟಿಂದ ಯಾವುದಾದ್ರೂ ಬೆನಿಫಿಟ್ ತೊಗೊಂಡಿದ್ದೀರಾ ಅಂತ ಕೇಳ್ತಿದ್ದೆ. ಸೊ ಅಲ್ಲಿ ನೋ ಕೊಟ್ಟು ಸೆಲೆಕ್ಟ್ ಕೊಟ್ಟರೆ ನಿಮ್ಮ ಎಲಿಜಿಬಿಲಿಟಿನ ಚೆಕ್ ಮಾಡುತ್ತೆ. ಸೊ ನೆಕ್ಸ್ಟ್ ಪೇಜ್ಗೆ ನ್ಯಾವಿಗೇಟ್ ಆಗುತ್ತೆ. ಇಲ್ಲಿ ನಿಮ್ಮ ಆಧಾರ್ ನಂಬರ್ ಮತ್ತು ಆಧಾರ್ ನಂಬರಲ್ಲಿ ಇರುವಂಥ ನೇಮನ್ನು ಎಂಟರ್ ಮಾಡಬೇಕಾಗತ್ತೆ. ಸೊ ಎಂಟರ್ ಮಾಡಿ, ಸೊ ನಿಮ್ಮ ಆಧಾರ್ ಡೀಟೇಲ್ಸನ್ನು ಎಂಟರ್ ಮಾಡಿ ಚೆಕ್ ಬಾಕ್ಸನ್ನು ಸೆಲೆಕ್ಟ್ ಮಾಡಿಕೊಂಡು ಜನ್ರೇಟ್ ಮೇಲೆ ಕ್ಲಿಕ್ ಮಾಡ್ಬೋದು. ಸೊ ಜನ್ರೇಟ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಆಧಾರ್ ನಂಬರ್ ಎಂಟರ್ ಮಾಡಿದ್ದಾದಮೇಲೆ ಜನ್ರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಎಂಟರ್ ಮಾಡಿ ಸಬ್ಮಿಟ್ ಮಾಡಿ. ಸೊ ಈಗ ಒ ಟಿ ಪಿ ಬಂದಿದೆ, ಆ ಒ ಟಿ ಪಿನ ಎಂಟರ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನೀವು ಎಂಟರ್ ಮಾಡಿರೋ ಡೀಟೇಲ್ಸ್ ವ್ಯಾಲಿಡೇಟ್ ಆದರೆ ನೆಕ್ಸ್ಟ್ ಪೇಜ್ಗೆ ನ್ಯಾವಿಗೇಟ್ ಆಗುತ್ತೆ. ಸೊ ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ನ ಫಿಲ್ ಮಾಡಬೇಕಾಗತ್ತೆ. ಈ ಪರ್ಸ್ನಲ್ ಡೀಟೇಲ್ಸಲ್ಲಿ ನೀವು ಈಗ ಆಧಾರ್ ಯಾರ್ದು ಡೀಟೇಲ್ಸ್ ಹಾಕಿರ್ತೀರೋ ಆ ಆಧಾರ್ ವ್ಯಾಲಿಡೇಟ್ ಆಗಿ ನಿಮ್ಮ ನೇಮು ಮತ್ತು ಆಧಾರ್ ಡೀಟೇಲ್ಸ್ ಕಂಪ್ಲೀಟಾಗಿ ಬರುತ್ತೆ. ನೆಕ್ಸ್ಟು ನೀವು ಪ್ಯಾನ್ ಕಾರ್ಡ್ ಇದ್ದರೆ ಪ್ಯಾನ್ ಕಾರ್ಡ್ ಡೀಟೇಲ್ಸ್ ಹಾಕಬೇಕು. ಡೇಟ್ ಆಫ್ ಬರ್ತ್ ಎಂಟರ್ ಮಾಡಿ, ಮೊಬೈಲ್ ನಂಬರ್ ಎಂಟರ್ ಮಾಡಿ, ಇಮೇಲ್ ಅಡ್ರೆಸ್ಸು, ಹಾಗೆ ಜೆಂಡರ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಮ್ಯಾರಿಟಲ್ ಸ್ಟೇಟಸ್ಸು, ಸೊ ಮ್ಯಾರಿಡಾ ಅಥವಾ ಅನ್ಮ್ಯಾರಿಡಾ ಅದನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಹಾಗೆಯೇ next father's name, father's name as per Aadhaar, ಹಾಗೆಯೇ ಅವ್ರದ್ದು ಆಧಾರ್ ಡೀಟೇಲ್ಸ್ ಬೇಕಾಗುತ್ತೆ. ಹಾಗೆ next mother's name as per Aadhaar, ಹಾಗೆ ಅವರ Aadhaar details, Aadhaar number enter ಮಾಡಬೇಕಾಗುತ್ತೆ. ಹಾಗೆಯೇ ಅಪ್ಲಿಕೆಂಟ್ಸ್ದು ಎಂಪ್ಲಾಯ್ಮೆಂಟ್ ಸ್ಟೇಟಸ್ಸು, ಅವರು ಎಲ್ಲಾದರೂ ವರ್ಕ್ ಮಾಡ್ತಿದ್ದಾರಾ, ವರ್ಕ್ ಮಾಡ್ತಾಯಿದ್ರೆ ಏನದ್ರಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ, ಅವರ ಆಕ್ಯುಪೇಷನ್ ಏನು ಅಂತ ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ಈ ಡೀಟೇಲ್ಸ್ನ ಎಂಟರ್ ಮಾಡಿದಾದಮೇಲೆ ರಿಲಿಜಿಯನ್ ಯಾವುದು ಅಂತ ಸೆಲೆಕ್ಟ್ ಮಾಡಬೇಕು. ಹಾಗೆಯೇ ಕೆಟಗಿರಿ ಯಾವ ಕೆಟಗರಿಗೆ ಕೆಟಗಿರಿಗೆ ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡಬೇಕು. ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ ಏನು, ಎಜುಕೇಷನ್ ಕ್ವಾಲಿಫಿಕೇಷನ್ ಎಂಟರ್ ಮಾಡಿ. ನೆಕ್ಸ್ಟು ನೀವೇನಾದರೂ beneficiary of P M Svanidhi ಅಥವಾ ಬಿಲ್ಡಿಂಗ್ ಆ್ಯಂಡ್ ಕನ್ಸ್ಟ್ರಕ್ಷನ್ ವರ್ಕರ್ ಆಗಿದ್ದರೆ ಅಥವಾ ಅಂಗನವಾಡಿ ವರ್ಕರ್ ಆಗಿದ್ದರೆ ಅಥವಾ ಪಿ ಎಮ್ ವಿಶ್ವಕರ್ಮ ಯೋಜನೆ ಮುಖಾಂತರ ನೀವೇನಾದರೂ ಬೆನಿಫಿಷರಿ ಪಡೀತಾ ಇದ್ದರೆ ಅಥವಾ ಸಫಾಯಿ ಕರ್ಮಿ ಸ್ಲಮ್ ರೆಸಿಡೆಂಟ್ಸ್ ಆಗಿದ್ದರೆ ಈ ಚೆಕ್ ಬಾಕ್ಸನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಈ ಎಲ್ಲ ಡೀಟೇಲ್ಸ್ನ ಎಂಟರ್ ಮಾಡಿದ್ದಾದಮೇಲೆ ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಈ ಡೀಟೇಲ್ಸ್ ಎಲ್ಲ ಸೇವ್ ಆಗಿ ನೆಕ್ಸ್ಟ್ ಪೇಜ್ಗೆ ನ್ಯಾವಿಗೇಟ್ ಆಗುತ್ತೆ, ನೆಕ್ಸ್ಟ್ ಟ್ಯಾಬ್ಗೆ. ಸೊ ಇಲ್ಲಿ ಫ್ಯಾಮಿಲಿ ಮೆಂಬರ್ ಡೀಟೇಲ್ಸ್ನ ಎಂಟರ್ ಮಾಡಬೇಕಾಗತ್ತೆ. ಸೊ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರ್ಯಾರು ಇದ್ದೀರಾ ಅವ್ರದ್ದು complete details, name, date of birth, ಹಾಗೆಯೇ ಅಪ್ಲಿಕೇಶನ್ ಆಗಿರೋರ ಜೊತೆ ಅವ್ರದ್ದು ರಿಲೇಷನ್ಶಿಪ್ ಏನು, ಹಾಗೆ ಜೆಂಡರು, ಅವ್ರದ್ದು ಆಧಾರ್ ನಂಬರು ಆ್ಯಂಡ್ ಹಾಗೆಯೇ ಅವ್ರದ್ದು ಆಕ್ಯುಪೇಷನ್ ಏನು ಅನ್ನೋ ಡೀಟೇಲ್ಸನ್ನು ಎಂಟರ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ನಿಮ್ಮ ಫ್ಯಾಮಿಲಿಯಲ್ಲಿರೋ ಪ್ರತಿಯೊಬ್ಬ ಮೆಂಬರ್ದು ಡೀಟೇಲ್ಸನ್ನು ಎಂಟರ್ ಮಾಡಿ, ಆಧಾರ್ ನಂಬರ್ ಸಮೇತ ನಿಮ್ಮ ಡೀಟೇಲ್ಸನ್ನು ಎಂಟರ್ ಮಾಡಬೇಕಾಗತ್ತೆ. ಎಲ್ಲ ಫ್ಯಾಮಿಲಿ ಡೀಟೇಲ್ಸನ್ನು ಹಾಕಿದಾದಮೇಲೆ ಸೇವ್ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟ್ ಟ್ಯಾಬ್ಗೆ ನ್ಯಾವಿಗೇಟ್ ಆಗುತ್ತೆ. ಈಗ ನೆಕ್ಸ್ಟ್ ಟ್ಯಾಬಲ್ಲಿ household details, household category ಯಾವುದಕ್ಕೆ ನೀವು ಈಗ ಸಬ್ಮಿಟ್ ಮಾಡ್ತಾಯಿದ್ದೀರಾ ಆ ಡೀಟೇಲ್ಸನ್ನು ಎಂಟರ್ ಮಾಡಬೇಕಾಗತ್ತೆ. ಹಾಗೆಯೇ ನೀವು ಯಾವುದಾದ್ರೂ ನಿಮ್ಮ ಫ್ಯಾಮ್ಲಿಯವರು ಯಾವ್ದಾದ್ರು ಓನ್ ಪಕ್ಕಾ ಹೌಸ್ ಏನಾದರೂ ಓನ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಿದ್ದೆ, ಆಟೋಮೆಟಿಕ್ಕಾಗಿ ಡಿಸೆಲೆಕ್ಟ್ ಆಗಿದೆ. ಯಾಕಂದರೆ ಯಾವ್ದಾದ್ರು ಓನ್ ಹೌಸ್ ಇದ್ದರೆ ಈ ಎಲಿಜಿಬಿಲಿಟಿನೇ ಇರೋದಿಲ್ಲ ಈ ಸ್ಕೀಮ್ಗೆ. So next average annual household income ಎಷ್ಟು ಅಂತ ಎಂಟ್ರ್ ಮಾಡಿರೋದು. ನೀವು ಸ್ಟಾರ್ಟಿಂಗಲ್ಲಿ ಎಲಿಜಿಬಿಲಿಟಿ ಟೈಮಲ್ಲೇ ಎಂಟ್ರ್ ಮಾಡಿದ್ದೀರಾ, ಸೊ ಅದು ಆಲ್ರೆಡಿ ಸೆಲೆಕ್ಟ್ ಆಗಿದೆ. ಈ ಡೀಟೇಲ್ಸ್ ಏನೇನು ಎಂಟರ್ ಮಾಡಿದ್ದೀರಾ ಆ ಡೀಟೇಲ್ಸ್ಗೆ ಪ್ರೂಫ್ ಆಗಿ ನಿಮ್ಮ ಇನ್ಕಮ್ ಪ್ರೂಫನ್ನು ಸಬ್ಮಿಟ್ ಮಾಡಬೇಕಾಗತ್ತೆ. ಸೊ ಆ ಡಾಕ್ಯುಮೆಂಟ್ ರೆಡಿ ಇಟ್ಕೊಂಡಿರಬೇಕು, ಹಂಡ್ರೆಡ್ ಕೆ ಬಿ ಒಳಗಡೆ ಇರಬೇಕು, ಪಿ ಡಿ ಎಫ್ ಫಾರ್ಮೆಟಲ್ಲಿ ಇರಬೇಕು. ಸೊ ಆ ಫೈಲನ್ನು ಚೂಸ್ ಮಾಡಿ ಅಪ್ಲೋಡ್ ಮಾಡಿ. ಹಾಗೆಯೇ number of years stay in present city, ನಿಮ್ಮ ಇವಾಗ ಕರೆಂಟ್ ಸಿಟಿಯಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ ಅಂತ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಈ ಡೀಟೇಲ್ಸ್ ಎಲ್ಲ ಸೆಲೆಕ್ಟ್ ಮಾಡಿದಾದಮೇಲೆ ನೆಕ್ಸ್ಟ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿದಾಗ ಅಡ್ರೆಸ್ ಡೀಟೇಲ್ಸ್, ಇಲ್ಲಿ ನಿಮ್ಮ ಪ್ರೆಸೆಂಟ್ ಅಡ್ರೆಸ್ ಏನಿದೆ ಆ ಕಂಪ್ಲೀಟ್ ಅಡ್ರೆಸ್ ಡೀಟೇಲ್ಸನ್ನು ಹಾಕಬೇಕಾಗುತ್ತೆ. ಹೌಸ್ ನಂಬರು, ಫ್ಲ್ಯಾಟ್ ಅಥವಾ ಫ್ಲ್ಯಾಟ್ ನಂಬರು, ಸ್ಟೇಟು, ಡಿಸ್ಟಿಕ್ಕು, ಯಾವ ಡಿಸ್ಟಿಕ್ ಬರುತ್ತೆ, ಯಾವ ತಾಲೂಕು, ಹಾಗೆ ಸಿಟಿ ನೇಮ್ ಏನು, ಈ ಕಂಪ್ಲೀಟ್ ಡೀಟೇಲ್ಸನ್ನು ಎಂಟ್ರ್ ಮಾಡಬೇಕಾಗತ್ತೆ. ಹಾಗೆ ಪಿನ್ ಕೋಡ್ನ ಎಂಟ್ರ್ ಮಾಡಬೇಕಾಗತ್ತೆ. ನಿಮ್ಮದು ಪ್ರೆಸೆಂಟ್ ಅಡ್ರೆಸ್ಸೇ ಪರ್ಮನೆಂಟ್ ಅಡ್ರೆಸ್ ಆಗಿದ್ದರೆ ಸೇಮ್ ಟ್ಯಾ ಅದೊಂದು ಚೆಕ್ ಬಾಕ್ಸ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಪ್ರೆಸೆಂಟ್ ಅಡ್ರೆಸ್ ಪರ್ಮನೆಂಟ್ ಅಡ್ರೆಸ್ ಎರಡೂ ಡೀಟೇಲ್ಸನ್ನು ಎಂಟ್ರ್ ಮಾಡಬೇಕಾಗತ್ತೆ. ಹಾಗೆಯೇ ನೀವೇನಾದರೂ ಬಿ ಎಲ್ ಸಿ ಸ್ಕೀಮ್ಗೆ ಅಪ್ಲಿಕೇಶನ್ ಹಾಕ್ತಾಯಿದ್ರೆ ನಿಮ್ಮ ಲ್ಯಾಂಡ್ ಡೀಟೇಲ್ಸ್ ಅಂದರೆ ನೀವು ಓನ್ ಮಾಡ್ತಾ ಇರೋಂತಹ ಲ್ಯಾಂಡ್ ಡೀಟೇಲ್ಸನ್ನು ಹಾಕಬೇಕಾಗತ್ತೆ. ಯಾಕಂದರೆ ನೀವು ಪರ್ಟಿಕ್ಯುಲರ್ ಲ್ಯಾಂಡ್ ಡೀಟೇಲ್ಸನ್ನು ತೋರಿಸಿದ್ರೆ ಸೊ ಆ ಏರಿಯಾದಲ್ಲಿ ನಾವು ಮನೆ ಕಟ್ಕೊಳ್ತೀವಿ ಅಂತ ತೋರಿಸಿದ್ರೆ ಮಾತ್ರ ನಿಮಗೆ ಈ ಸಬ್ಸಿಡಿಯನ್ನು ಕೊಡ್ತಾರೆ. ಆ ಡೀಟೇಲ್ಸ್ ಎಲ್ಲ ಸೇವ್ ಮಾಡಿದ್ದಾದಮೇಲೆ ಲಾಸ್ಟ್ ಸೆಕ್ಷನ್ ಬಂದುಬಿಟ್ಟು ಬ್ಯಾಂಕ್ ಡೀಟೇಲ್ಸು. ಬ್ಯಾಂಕ್ ಡೀಟೇಲ್ಸಲ್ಲಿ ಈಗಾಗಲೇ ನಿಮ್ಮ ಆಧಾರ್ ಸೀಡಿಂಗ್ ಆಗಿರುವಂತಹ ಬ್ಯಾಂಕ್ ಡೀಟೇಲ್ಸ್ ಬೇಕಾಗುತ್ತೆ. ಅಕೌಂಟ್ ನಂಬರ್ ಎಂಟರ್ ಮಾಡಿ, ಹಾಗೆ I F S C code enter ಮಾಡಿ. I F S C code enter ಮಾಡಿದ್ರೆ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಸಹ ಕಂಪ್ಲೀಟಾಗಿ ಫೆಚ್ ಆಗುತ್ತೆ. ಸೊ ಅದು ಡೀಟೇಲ್ಸನ್ನು ವ್ಯಾಲಿಡೇಟ್ ಮಾಡಿ ಸಬ್ಮಿಟ್ ಮಾಡಿ. ನೀವೆಲ್ಲ ಡೀಟೇಲ್ಸು ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಿದ್ಮೇಲೆ ನಿಮಗೆ ಅಕ್ನಾಲಜ್ಮೆಂಟ್ ಕಾಪಿ ಪ್ರಿಂಟ್ ಆಗುತ್ತೆ. ನಿಮ್ಮ ಫ್ಯೂಚರ್ ರೆಫರೆನ್ಸ್ಗೆ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಯಾರ್ಯಾರು ನಗರ ಪ್ರದೇಶದಲ್ಲಿ ವಾಸ ಮಾಡ್ತಾ ಇರ್ತೀರೋ ಅಂಥವರು ಈಗಾಗಲೇ ಲಿಸ್ಟ್ ಮಾಡಿರುವಂತಹ ಇನ್ಕಮ್ ಲಿಮಿಟ್ ಏನಿದೆ ಆ ಲಿಮಿಟ್ ಒಳಗಡೆ ಯಾರ್ಯಾರಿಗೆ ಲಿಮಿ ಇನ್ಕಮ್ ಇರುತ್ತೋ ಅಂಥವರು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಟೂ ಪಾಯಿಂಟ್ ಓನ ಬೆನಿಫಿಟನ್ನು ಪಡೆದುಕೊಳ್ಳೋದಕ್ಕೆ ಟ್ರೈ ಮಾಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂತ ಅನಿಸಿದ್ರೆ ಅವ್ರಿಗೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ರೀತಿಯ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗಾಗಿ ಕ್ರಂಚಿ ಕೆಟಲ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.